ನಮ್ಮ ಎಲ್ಲಮ್ಮನ ಕುಟುಂಬಕ್ಕೆ ಆಗಿರುವಂಥ ದುರಂತ, ನಿನ್ನೆ ಆಗಿರ್ತಕ್ಕಂಥ ಕೊಲೆ, ಅದು ವ್ಯಾವಹಾರಿಕವಾಗಿ ಕೊಲೆ ಅಲ್ಲ, ಅದು ಜಾತೀಯತೆಯಿಂದ ಅಸ್ಪೃಶ್ಯತೆಯಿಂದ ಕೊಲೆ ಆಗಿರುವಂಥದ್ದು. ಜಾತೀಯತೆ ಅಸ್ಪೃಶ್ಯತೆ ನರಳ್ತಾ ಇದೆ ಈ ಜಿಲ್ಲೆ. ನಮ್ಮ ಮಾದಿಗ ಸಮುದಾಯ ಅನ್ನೋದಕ್ಕಿಂತ ಅಸ್ಪೃಶ್ಯರು ಏನಿದಾರಲ್ಲ, ಇಡೀ ಹಿಂಸೆ ಪಟ್ಟು ಜೀವನ ತಮ್ಮ ಮನಸ್ಸನ್ನ ಕನಸನ್ನ ಕೈಯಲ್ಲಿ ಹಿಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ.
ಕೇಳಿದಾಗ ನಾನು ನಮ್ಮ ಅಣ್ಣ ಕೊಡ್ತಾನೆ, ನೀನು ಮೊದ್ಲು ನಾನು ಕಟಿಂಗ್ ಮಾಡೋ ಕೆಲಸ ಮಾಡಿದ ದುಡ್ಡು ಕೇಳಂತ ಕೇಳಿದಾಗ, ಏ ನೀವು ದಲಿತರು, ನಿಮ್ಮ ಮೊದ್ಲು ಮಾಡಿದಪ್ಪ ನಮಗೇನು ಒಂದು ಬೋಣಿಗೆ ಆಗಂಗಿಲ್ಲ, ನಿಮ್ದು ಆಮೇಲೆ ಮಾಡ್ತೀನಿ, ಊರಿನ ಜನರು ಆದ್ಮೇಲೆ ಇವ್ನು ಮಾಡ್ತೀನಿ ಅಂತಂದು ಇವಂಗ ಜಾತಿ ನಿಂದನವಾಗಿ ಅವ್ನು ಬೈದಾನ ಸರ್. ಅವ್ನು ಕ್ರೂರಿಯಾಗಿ ಒಂದು ಅವಚ್ಚ ಪದಗಳನ್ನು ಬಳಸ್ಯಾನ. ಆ ಒಂದು ಇನ್ನೊಂದು ಮುಂದೆ ಈ ಥರ ನಮ್ಮ ಸಮಾಜಕ್ಕೆ ಸ್ವಲ್ಪ ಧಕ್ಕೆ ಬರಬಾರ್ದು ಸರ್. ನಾವು ತುಳಿತಿ ಕೇಳಾಗಿ ಸರ್, ಅದು ಇನ್ನೂ ಅಳಿ ಅಳಿ ಅಳಿತಾನೆ ಇಲ್ಲ ಸರ್. ಅದು ನಮ್ಗೆ ಸ್ವಲ್ಪ ನ್ಯಾಯ ಸಿಗಲಿ ಸರ್, ನಮ್ಮ ಸಮಾಜಕ್ಕೆ ನ್ಯಾಯ ಸಿಗಲಿ. ಆದ್ರೆ ನಮ್ಮ ಶಾಸಕರಾದ ಬಸವರಾಜ ರಾಯರೆಡ್ಡಿ ಅವ್ರು ಇವತ್ತಿಗೆ ಬಂದಿಲ್ಲ ಸರ್. ನಿನ್ನೆ ಗೊತ್ತಾಗೈತಿ, ಇಲ್ಲಿವರೆಗೆ ನಮ್ಗೆ ಇಲ್ಲಿ ನಮ್ಮ ನಮ್ಮ ಜಗತ್ತು ಬಂದಿಲ್ಲ ಸರ್, ನಮ್ಗೆ ವಿಸಿಟ್ ಮಾಡಿಲ್ಲ, ನೋಡಿಲ್ಲ.
ನಿನ್ನೆ
ದುಡ್ದು ನಮ್ಮ ಜೋಪಾನ ಮಾಡ್ತಿದ್ನು ಯಪ್ಪ.
ನಿನ್ನೆ ಕಟಿಂಗ್ ಮಾಡ್ಸಕ್ಕೆ ಹೋಗಿದ್ನೇನಮ್ಮ?
ಯಪ್ಪ, ಕಟಿಂಗ್ ಮಾಡ್ಸಕ್ ಹೋಗಿದ್ನಂತ ಮಂದಿ ನೋಡ್ಯಾರ, ನಾನು ನೋಡಿದ್ದಿಲ್ಲೋ, ಸತ್ತಿಂದ ನೋಡಿ.
ದಲಿತ ಯುವಕನಿಗೆ ಕ್ಷೌರ ಮಾಡೋಕೆ ನಿರಾಕರಿಸಿ ಕತ್ತರಿಯಿಂದ ಇರಿದು ಕೊಲೆ. ಕ್ಷೌರ ಮಾಡುವ ವಿಚಾರಕ್ಕೆ ಪ್ರಾರಂಭವಾದ ಜಗಳ ಕೊಲೆಯಲ್ಲಿ ಅಂತ್ಯ. ದಲಿತ ಅನ್ನೋ ಕಾರಣಕ್ಕೆ ಕ್ಷೌರ ಮಾಡೋಕೆ ನಿರಾಕರಿಸಿದ್ದಲ್ಲದೆ ಕ್ಷೌರಿಕ ತನ್ನ ಕೈಯಲ್ಲಿದ್ದ ಕತ್ತರಿಯಿಂದ ಚುಚ್ಚಿ ಕೊಲೆ ಮಾಡಿರುವ ಆಘಾತಕಾರಿ ಘಟನೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಿ ತಾಲೂಕಿನ ಸಂಗನಹಾಳ ಗ್ರಾಮದಲ್ಲಿ ನಡೆದಿದೆ. ಕಟಿಂಗ್ ಮಾಡಿಸಿಕೊಳ್ಳೋ ಸಲುವಾಗಿ ಯಮನೂರ ಸ್ವಾಮಿ ಬಂಡಿಹಾಳ ಹೇರ್ ಕಟಿಂಗ್ ಶಾಪ್ಗೆ ಬಂದಿದ್ರು. ಈ ವೇಳೆ ಕ್ಷೌರಿಕ ಮುದುಕಪ್ಪ ಹಡಪದ ಹಾಗೂ ಯಮನೂರ ಸ್ವಾಮಿ ಬಂಡಿಹಾಳ ನಡುವೆ ಜಗಳ ಪ್ರಾರಂಭವಾಗಿದೆ ಎನ್ನಲಾಗಿದೆ. ಆಗ ಮುದುಕಪ್ಪ ತನ್ನ ಕೈಯಲ್ಲಿದ್ದ ಕತ್ತರಿಯಿಂದ ಚುಚ್ಚಿ ಕೊಲೆ ಮಾಡಿದ್ದಾನೆ. ಯಮನೂರಪ್ಪ ಕ್ಷೌರ ಮಾಡಿಸ್ಕೊಳ್ಳೋಕೆ ಕಟಿಂಗ್ ಶಾಪ್ಗೆ ಹೋಗಿದ್ದ ವೇಳೆ ಮಾಲೀಕ ಮುದುಕಪ್ಪ ಹಡಪದ, ನೀನು ದಲಿತ, ಹಾಗಾಗಿ ನಾವು ಕ್ಷೌರ ಮಾಡೋದಿಲ್ಲ ಅಂತ ಹೇಳಿ ಜಾತಿ ನಿಂದನೆ ಮಾಡಿದ್ದಾನೆ ಎನ್ನಲಾಗಿದೆ. ಇದನ್ನ ದಲಿತ ಯುವಕ ಪ್ರಶ್ನಿಸಿದ್ದಕ್ಕೆ ಮಾತಿಗೆ ಮಾತು ಬೆಳೆದು ಮುದುಕಪ್ಪ ಹಡಪದ ಕೈಲಿದ್ದ ಕತ್ತರಿಯಿಂದ ಯಮನೂರಪ್ಪ ಹೊಟ್ಟೆಗೆ ಚುಚ್ಚಿ ಕೊಲೆ ಮಾಡಿದ್ದಾನೆ. ಸಂಗನಾಳ ಗ್ರಾಮದ ಇಡೀ ದಲಿತ ಸಮುದಾಯದವರನ್ನ ಹೇರ್ ಕಟಿಂಗ್ ಮಾಡಿಸೋಕೆ ಅವಕಾಶ ನೀಡ್ತಾ ಇಲ್ಲ. ಯಲಬುರ್ಗಾ ತಾಲೂಕಿಗೆ ಹೋಗಿ ಹೇರ್ ಕಟ್ ಮಾಡಿಸ್ತಾ ಬಂದಿದ್ದೀವಿ ಅಂತ ಗ್ರಾಮದ ದಲಿತರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಘಟನೆ ಯಲಬುರ್ಗಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಮಾಹಿತಿ ತಿಳಿತಾ ಇದ್ದಂತೆ ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿದ್ದು, ಸದ್ಯ ಆರೋಪಿ ಕ್ಷೌರಿಕನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಘಟನಾ ಸ್ಥಳಕ್ಕೆ VarthaBharati ತಂಡ ಕೂಡ ಭೇಟಿ ನೀಡಿದ್ದು, ಕುಟುಂಬಸ್ಥರು ಊರಿನವರು ಮಾತನಾಡಿದ್ದು ಹೀಗೆ.
ಅವನು ಹೋದ ಕೂಡಲೇ ಇವನು ನನ್ನ ಕಟಿಂಗ್ ಮಾಡಂತ ಕೇಳಿದಾಗ, ಏ ನೀವು ಮೊದ್ಲು ರೊಕ್ಕ ಕೊಡು ಅಂತ ಕೇಳಿದ ಸರ್. ಅವನು ಕೇಳಿದಾಗ ನಾನು ನಮ್ಮ ಅಣ್ಣ ಕೊಡ್ತಾನೆ, ನೀನು ಮೊದ್ಲು ನಾನು ಕಟಿಂಗ್ ಮಾಡೋ ಕೆಲಸ ಮಾಡಿದ ದುಡ್ಡು ಕೇಳಂತ ಕೇಳಿದಾಗ, ಏ ನೀವು ದಲಿತರು, ನಿಮ್ಮ ಮೊದ್ಲು ಮಾಡಿದಪ್ಪ ನಮಗೇನು ಒಂದು ಬೋಣಿಗೆ ಆಗಂಗಿಲ್ಲ, ನಿಮ್ದು ಆಮೇಲೆ ಮಾಡ್ತೀನಿ, ಊರಿನ ಜನರು ಆದ್ಮೇಲೆ ಇವ್ನು ಮಾಡ್ತೀನಿ ಅಂತಂದು ಇವಂಗ ಜಾತಿ ನಿಂದನವಾಗಿ ಅವ್ನು ಬೈದಾನ ಸರ್. ಅವ್ನು ಕ್ರೂರಿಯಾಗಿ ಒಂದು ಅವಚ್ಚ ಪದಗಳನ್ನು ಬಳಸ್ಯಾನ. ಒಟ್ಟು ಕ್ಲಾರಿಟಿಯಾಗಿ ಜಗಳ ಆಗೈತೆ ಸರ್. ಜಗಳ ಆದ ಕೂಡಲೇ ಅವನು ರೊಕ್ಕ ರೊಕ್ಕದ ವಿಷಯಕ್ಕಿಂತ ಒಟ್ಟು ಅವನ ಜಾತಿ ನಿಂದನವಾಗಿ, ಏ ನೀವು ದಲಿತರು, ನಿಮ್ಮನ್ನು ಮಾಡಿದ್ರೆ ನಮ್ಗೆ ಬೋಣಿಗೆ ಆಗಂಗಿಲ್ಲ, ಫಸ್ಟ್ ನೀವು ಸೈಡ್ ಕುಂದ್ರಿ, ಊರನವ್ರ ಮುಂದೆ ನಿಮ್ಮನ್ನು ಮಾಡ್ತಂತ ಹೇಳಿ ಆಮೇಲೆ ನಿಮ್ಗೆ ಮಾಡ್ತಾನಕ್ಕೆ ಅವ್ನು ಸಿಟ್ಟು ಬಂದಾಗ ಆ ಸಿಟ್ಟಿಗೆ ಜಗಳಕ್ಕೆ ಹೋಗ್ಯಾನ. ಆ ಜಗಳದಲ್ಲಿ ಅವನು ಸಿಟ್ಟು ಕೋಪ ಬಂದು ಅತಿ ಮಿತಿ ಮೀರಿ ತಾಳ್ಮೆಯಿಂದ ಅವ್ನು ಚಾಕು ತಂದು ಚುಚ್ಚಿದಾನೆ ಸರ್. ಅವನು ಚುಚ್ಚಾದ ಸರ ಅದು ಒ- ಒಳಗಡೆ ನಾಟಿ ಆ ಕತ್ತರಿಯಿಂದ ಒಳಗಡೆ ನಾಟಿದಾಗ ಅವನು ಪಕ್ಕದಲ್ಲಿ ಬಂದು ಅಲ್ಲಿ ಜನ್ಮಕ್ಕೆ ತ್ರಾಸಾಗಿ ಅಲ್ಲಿ ಮಲ್ಕೊಂಡ ಸರ್. ಅವನು ಮಲ್ಕೊಂಡಾಗ ಅಲ್ಲಿ ಮಧ್ಯದಲ್ಲಿ ಜೀವ ಹೋಗಿದೆ ಸರ್. ಅವ್ನು ಅವನದು ಇನ್ನೊಂದು ಮುಂದೆ ಈ ಥರ ನಮ್ಮ ಸಮಾಜಕ್ಕೆ ಸ್ವಲ್ಪ ಧಕ್ಕೆ ಬರ್ಬಾರ್ದು ಸರ್. ನಾವು ತುಳಿತಿ ಕೇಡಾಗಿ ಸರ್, ಅದು ಇನ್ನೂ ಅಳಿ ಅಳಿ ಅಳಿತಾನೆ ಇಲ್ಲ ಸರ್. ಅದು ನಮ್ಗೆ ಸ್ವಲ್ಪ ನ್ಯಾಯ ಸಿಗಲಿ ಸರ್, ನಮ್ಮ ಸಮಾಜಕ್ಕೆ ನ್ಯಾಯ ಸಿಗಲಿ. ಆದ್ರೆ ನಮ್ಮ ಶಾಸಕರಾದ ಬಸವರಾಜ ರಾಯರೆಡ್ಡಿ ಅವ್ರು ಇವತ್ತಿಗೆ ಬಂದಿಲ್ಲ ಸರ್. ನಿನ್ನೆ ಗೊತ್ತಾಗೈತಿ, ಇಲ್ಲಿವರೆಗೆ ನಮ್ಗೆ ಇಲ್ಲಿ ನಮ್ಮ ನಮ್ಮ ಜಗಕ್ಕೆ ಬಂದಿಲ್ಲ ಸರ್. ನಮ್ಗೆ ವಿಸಿಟ್ ಮಾಡಿಲ್ಲ, ನೋಡಿಲ್ಲ. ಉಳಿದವ್ರು ಎಲ್ಲರೂ ಬಂದಿದ್ರು ಸರ್. ಬಂದೆಲ್ಲ ಪೊಲೀಸರು ಬಂದಿದ್ರು, D S D D Y S P ಅವರು ಬಂದಿದ್ರು, ಅವರೆಲ್ಲ ಸಮಾಜ ಕಲ್ಯಾಣ ಇಲಾಖೆಯವರು ಬಂದಿದ್ರು, ಎಲ್ಲ ಪ್ರತಿಯೊಬ್ಬರು ಬಂದು ನಮಗೆಲ್ಲ ನಮ್ಗೆ ಸಾಂತ್ವನ ಹೇಳ್ಯಾರ ಸರ್.
ಆದರೆ ದುರಂತ Koppal ಜಿಲ್ಲೆಯಲ್ಲಿ ಪೈಲಟ್ ಜಿ ಜಿಲ್ಲೆ ಅಂತಲೇ ತೀರ್ಮಾನ ಮಾಡಿದ್ದಾರೆ. ಜಾತೀಯತೆ, ಅಸ್ಪೃಶ್ಯತೆ ನರಳುತ್ತಾ ಇದೆ ಈ ಜಿಲ್ಲೆ. ನಮ್ಮ ಮಾದಿಗ ಸಮುದಾಯ ಅನ್ನೋದಕ್ಕಿಂತ ಅಸ್ಪೃಶ್ಯರು ಏನಿದಾರಲ್ಲ, ಇಡೀ ಹಿಂಸೆ ಪಟ್ಟು ಜೀವನ ತಮ್ಮ ಮನಸ್ಸನ್ನು ಕ ಕನಸನ್ನು ಕೈಯಲ್ಲಿ ಹಿಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇಂಥ ಸ್ಥಿತಿಯಲ್ಲಿ ಇವರಿಗೆ ಜಿಲ್ಲಾಡಳಿತ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಕ್ರಮ ತಗೊಳ್ಳೋದಕ್ಕೆ ನಾನು ಹಿಂದೆ ಆಲ್ವರ್ತಿ ಗ್ರಾಮಗಳು, ಬೇರೆ ಬೇರೆ ಗ್ರಾಮಗಳಲ್ಲಿ ಆಗಿರ್ತಕ್ಕಂಥ ದೌರ್ಜನ್ಯ ಆಗಿರ್ತಕ್ಕಂಥ ಸಂದರ್ಭದಲ್ಲೇ ನಾನು ಎಚ್ಚರ ಮಾಡ್ತಾ ಇದ್ದೀನಿ. ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ತಾ ಇಲ್ಲ, ಜಿಲ್ಲಾಡಳಿತ ಎಚ್ಚೆತ್ಕೊಳ್ತಾ ಇಲ್ಲ. ಯಾವ ವಿಷಯದಲ್ಲಿ? ಎಲ್ಲ ಹೋಟ್ಲುಗಳಲ್ಲಿ ಮಾಡ್ತಕ್ಕಂಥ ಜನಗಳಿಗೆ ಅವರಿಗೆ ಲೈಸೆನ್ಸ್ ಕೊಟ್ಟು ಪರವಾನಗಿ ಕೊಟ್ಟು ಅವ್ರು ನಡ್ಸೋಕ್ಕೆ ಹೇಳಿ. ನಮ್ಮ ಎಲ್ಲಮ್ಮನ ಕುಟುಂಬಕ್ಕೆ ಆಗಿರುವಂಥ ದುರಂತ, ನಿನ್ನೆ ಆಗಿರ್ತಕ್ಕಂಥ ಕೊಲೆ, ಅದು ವ್ಯಾವಹಾರಿಕವಾಗಿ ಕೊಲೆ ಅಲ್ಲ, ಅದು ಜಾತೀಯತೆಯಿಂದ ಅಸ್ಪೃಶ್ಯತೆಯಿಂದ ಕೊಲೆ ಆಗಿರುವಂಥದ್ದು. ಯಾಕಂದರೆ ಅವಮಾನ ಮಾಡಿ ಅವನ ನೀನು ಕೂತ್ಕೊಳ್ಳೋ ನೋಡೋಣ, ಕೂತ್ಕೊಳ್ಳೋ ನೋಡೋಣ, ಬೇರೆ ಮೇಲ್ವದ್ದವ್ರು ಬಂದರಲ್ಲ ಅವ್ರು ಮಾಡಿಕೊಂಡು ಅವ್ರ ಫಳ ಪ್ರಕಾರ ಮಾಡ್ತಾ ಇರ್ಬೇಕಾದ್ರೆ ಮತ್ತು ಇವನು ಹಿನ್ನಡೆ ಹಿನ್ನಡೆ ಆದಂಗೆಲ್ಲ ಮತ್ತೆ ಕೋಪ ಬಂದಿದೆ. ಅವನು ಪ್ರಶ್ನೆ ಮಾಡಿದ್ದಾನೆ, ಆ ಪ್ರಶ್ನೆಗೆ ಅವನು ಸಿಟ್ಟು ಬಂದಿದೆ. ಆ ಸಿಟ್ಟಿನ ಮೂಲಕ ಸಂಘರ್ಷ ಆಗಿದೆ, ಮಾತಿನಲ್ಲಿ ಸಂಘರ್ಷ ಆಗಿ ಕೊಲೆ ಮಾಡುವಂಥ ಮಟ್ಟಕ್ಕೆ ಹೋಗಿ ಇವತ್ತು ಆ ಹುಡುಗನ ಬಲಿ ತಗೊಂಡಿದೆ. ಅವನ ಕತ್ತಿರಿ, ಅವನು ಮಾಡ್ತಕ್ಕಂಥ ಕೆಲಸದ ಕತ್ತಿರಿ ಅವನ ಹೊಟ್ಟೆಯೊಳಗೆ ಚುಚ್ಚಿಕೊಂಡು ಇವತ್ತು ಆ ಜೀವನ ಕಳ್ಕೊಂಡು ಅವನು ನಾಶ ಆಗಿದೆ ನಿನ್ನೆ. ಇವತ್ತು ಆ ಕುಟುಂಬಕ್ಕೆ ಸಾಂತ್ವನ ಹೇಳೋದಕ್ಕೆ ಇವತ್ತು ನಮ್ಮ ಸಂಘಟನೆಯಿಂದ ಅವ್ರಿಗೆ ಧೈರ್ಯ ತುಂಬಿ ಕಾನೂನಾತ್ಮಕ ನೆರವು ಏನು ಬೇಕು ಸರ್ಕಾರದಿಂದ ವ್ಯವಸ್ಥಿತವಾಗಿ ಬ ಬರುವಂಥ ಕೆಲಸ ಮಾಡೋಣ. ತಪ್ಪಿತಸ್ಥನಿಗೆ ಶಿಕ್ಷೆ ಆಗಲೇಬೇಕದು.
ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಲಬುರ್ಗಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣನೂ ದಾಖಲಾಗಿದೆ. ಕೊಲೆ ಮತ್ತು ದೌರ್ಜನ್ಯ ಪ್ರಕರಣ, ಅಟ್ರಾಸಿಟಿ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣ, ಈ ರೀತಿಯ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ನಾವು ಈ ಕೊಲೆ ಪ್ರಕರಣಕ್ಕೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮತ್ತು ಎಫ್ ಐ ಆರ್ ಆದ ತಕ್ಷಣ ನಾವು ನಾಲ್ಕು ಲಕ್ಷ ಹನ್ನೆರಡು ಸಾವಿರದ ಐದುನೂರು ಈ ಅರ್ಧ ಆ ಪರಿಹಾರವನ್ನು, ಫಿಫ್ಟಿ ಪರ್ಸೆಂಟ್ ಪರಿಹಾರವನ್ನು ಕೊಡ್ತಕ್ಕಂಥ ವ್ಯವಸ್ಥೆ. ಆ ತಾಯಿಯವರ, ಆ ಮೃತ ವ್ಯಕ್ತಿಯ ತಾಯಿಯವರ ಬ್ಯಾಂಕ್ ವಿವರಗಳನ್ನು ಮತ್ತು ಆಧಾರ್ ಕಾರ್ಡ್ಗಳನ್ನು, ದಾಖಲಾತಿಗಳನ್ನು ನಾವೆಲ್ಲ ಈಗಾಗಲೇ ಸಂಗ್ರಹ ಮಾಡಿದ್ದೀವಿ. ನಂತರದಲ್ಲಿ ಚಾರ್ಜ್ ಶೀಟ್, ದೋಷಾರೋಪಣೆ ಪಟ್ಟಿ ಕೋರ್ಟ್ಗೆ ಸಲ್ಲಿಕೆ ಆದ ನಂತರ ಉಳಿದಿರ್ತಕ್ಕಂಥ ನಾಲ್ಕು ಲಕ್ಷ ಹನ್ನೆರಡು ಸಾವಿರದ ಐದುನೂರು, ಒಟ್ಟು ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ಪರಿಹಾರ ಧನವನ್ನು ಸರ್ಕಾರದ ವತಿಯಿಂದ ನೀಡಲಾಗುತ್ತೆ. ಅದ್ರ ಜೊತೆಗೆ ಆ ಒಂದು ಕುಟುಂಬದ ಅವಲಂಬಿತರಿಗೆ ಒಬ್ಬರಿಗೆ ಅವರೆಲ್ಲ ಯಾರು ಅವ್ರ ಮನೆಯಲ್ಲಿದ್ದಾರ ಆ ವಂಶಾವಳಿಯನ್ನು ನೋಡಿ ಎಲ್ಲರ ಒಂದು ಸಹಮತದ ಮೇರೆಗೆ ಒಬ್ಬರಿಗೆ ಸರ್ಕಾರಿ ಉದ್ಯೋಗವನ್ನು ಕೊಡಿಸ್ತಕ್ಕಂಥ ಒಂದು ಸೌಲಭ್ಯ ಕೂಡ ಸರ್ಕಾರದ ಹಂತದಲ್ಲಿದೆ. ಅವೆಲ್ಲ ದಾಖಲಾತಿಗಳನ್ನು ಪಡೆದು ಅದನ್ನು ಕೂಡ ನಾವು ಅನುಕಂಪ ನೇಮಕಾತಿಯನ್ನು ಮತ್ತು ಏನಿದು ಆರ್ಥಿಕ ಸಹಾಯವನ್ನು ಕೂಡ ಕೊಡಮಾಡ್ತೇವೆ. ಜೊತೆಗೆ ಏನು ಪೊಲೀಸ್ ಇಲಾಖೆ ತನಿಖೆ ಮಾಡಿ ಯಾರು ತಪ್ಪಿತಸ್ಥರಾಗಿದ್ದಾರೆ ಅವರಿಗೆ ಕಠಿಣ ಶಿಕ್ಷೆಯನ್ನು ಕೊಡ್ತಕ್ಕಂಥ ಕೆಲಸ ಕೂಡ ಪೊಲೀಸ್ ಇಲಾಖೆ ಮಾಡುತ್ತದೆ.
ನನ್ನ ಮಗನ ನಾ ದುಡಿಯೋದು ಬೇಡ, ಎಲ್ಲದು ಬೇಡ ಅಂತ ಹೋಗಿಬಿಟ್ಟೇನೆ. ನನ್ನ ಮಗನ ನಿನ್ನ ಸಾಯ ಮೆಟ್ಟಿಗೆ ಯಾಕೆ ಬಂತು ನನ್ನ ಮಗನೇ? ಎಂತ ಜಗಳ ಮಾಡಿದ್ರೆ ನನ್ನ ಮಗನ? ನಿನ್ನ ಸಂತೆಗೆ ಬಂದು ನನ್ ಕೂಡ ಮಾತಾಡಿದ್ನಪ್ಪ. ಅಲ್ಲಿಂದ ನನ್ನ ಮನೆಗೆ ಸಂತಿ ಚೀಲ ಹೊತ್ಕೊಂಡ್ ಬಂದೀನು.
ಅವ ಯಾಕೆ ಅವ್ರಿಗೆ ಹೊಡೆದ್ರು?
ಯಪ್ಪ
ಅವ್ರು ಯಾಕೆ ಕೊಲೆ ಮಾಡಿದ್ರು ನಿಮ್ಮ ಮಗಗೆ?
ಯಪ್ಪ, ನನಗೆ ಗೊತ್ತಿಲ್ಲೋ ಯಪ್ಪ.
ಹ್ಞೂ.
ಇಲ್ಲೇ ಮಂದಿ ಕಷ್ಟ ಮಾಡ್ಸಿರೋದು ಅಂಗಡಿಯಾಗ ಅವ್ರಿಬ್ರು ಗುದ್ದಾಡ್ಯಾರ, ಅಲ್ಲಿ ಬಿದ್ದಾನಂತ ಮಂದಿ ಓಡಿ ಓಡಿ ಹೋಗಿಂದ ಹೋಗಿನೋ ಯಪ್ಪ. ನಾನು ಹೋಗತ್ಲೆ ಎಲ್ಲ ದವಾಖಾನೆಗೆ ತಂದು ಹಾಕಿದ್ರು ನನ್ನ ಮಗ ಇದ್ದಿಲ್ಲೋ, ನನಗೆ ಮುಂದೆ ಏನು ಗೊತ್ತಿಲ್ಲೋ ಯಪ್ಪ.
ಅದೇ ಜಾತಿ.
ಕಟ್ಗೆ ಅಂತ ಹೊತ್ಕೊಂಬಂದ್ ರಾತ್ರಿ ಸೂಟ್ ಕುಂತ್ರಿ ಏನು ಮಾಡೋನು ಯಪ್ಪ. ನನ್ನ ದುಡಿಯ ಮಗನು, ನನ್ನ ಕೂಸ ಯಪ್ಪ.
ಇಲ್ಲಮ್ಮ, ಜಾ ಮಾಡೋರು ಅದಕ್ಕೆ.